ಬೇಸಿಗೆಯಲ್ಲಿ ಸಹಜವಾಗಿ ಸ್ವಲ್ಪ ಹಾಲಿನ ಉತ್ಪಾದನೆ ಕಡಿಮೆ ಬರ್ತದೆ. ಆ ಉತ್ಪಾದನೆ ನಿರಂತರವಾಗಿ ಉತ್ತಮ ಗುಣಮಟ್ಟದ ಹಾಲನ್ನು ಉತ್ಪಾದನೆ ಮಾಡಬೇಕಾದ್ರೆ ನಾವು ಹಸಿರು ಮೇವನ್ನು ನಿರಂತರವಾಗಿ ಲಭ್ಯ ಆಗೋ ರೀತಿಯಲ್ಲಿ ನಾವು ಮಾಡ್ಕೋಬೇಕಾಗುತ್ತೆ. ಆ ಒಂದು ಎಚ್ಚರಿಕೆಯಲ್ಲೇ ಘನ ಸರ್ಕಾರ ನಾವು ಡಿಸೆಂಬರ್ನಲ್ಲೇ ಕೊಟ್ಟಿದ್ವಿ. ಡಿಸೆಂಬರ್ನಲ್ಲಿ ಯಾರು ಭತ್ತ ಕುಯ್ದಾದ ತಕ್ಷಣವೇ ಅವರು ಹಸಿರು ಮೇವನ್ನು ಬೆಳ್ಕೊಳ್ಳಿಕ್ಕೆ, ನಮ್ಮ ಮೇವಿನ ಜೋಳವನ್ನು ಬೆಳ್ಕೊಳ್ಳಿಕ್ಕೆ ಬೆಳ್ಕೊಂಡಿದ್ದಾರೆ. ಸೊ ನಿರಂತರವಾಗಿ ಹಸಿರು ಮೇವು ಲಭ್ಯತೆ ಇದ್ದರೆ ಹಾಲಿನ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ತದೆ ಬೇಸಿಗೆಯಲ್ಲಿ. ಆದರೂ ಸಹ ನಾವು ಉತ್ಪಾದನೆಯನ್ನು ತೀರ ಕುಸಿತ ಆಗದ ರೀತಿಯಲ್ಲಿ ಮಾಡ್ಕೋಬೋದು.
ರಾಸುಗಳಿಗೆ vaccine ಹಾಕುವಂಥ ಒಂದು ಶಿಬಿರ.
ಈಗ ರಾಸುಗಳಿಗೆ ಕಳೆದ ಡಿಸೆಂಬರ್ನಲ್ಲಿ ನಾವು ಅಕ್ಟೋಬರ್ ನವಂಬರ್ನಲ್ಲಿ ನಾವು ಆರನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕೆಯನ್ನು ಹಾಕಿದ್ವಿ. ಈಗ ನಾವು ಮಾರ್ಚಿ ಮಾಹೆಯಲ್ಲಿ ಕುರಿಗಳಿಗೆ ಕರುಳು ಬೇನೆ ವಿರುದ್ಧ ಮತ್ತು ಕಂದು ರೋಗದ ವಿರುದ್ಧ ಹೆಣ್ಣುಗರುಗಳಿಗೆ, ಜೊತೆಗೆ ಹಂದಿಗಳಿಗೆ CSF ಲಸಿಕೆಯನ್ನು ನಾವು ಮಾಡ್ತಾಯಿದ್ದೀವಿ.
CSF.
Classical swine fever ಅಂತ ಹೇಳ್ಬಿಟ್ಟು ಹಂದಿಗಳಿಗೆ ಬರ್ತಕ್ಕಂಥದ್ದು. ಈ ಮೂರು ಲಸಿಕೆ ಈಗ ಮಾರ್ಚಿ ಮಾಹೆಯಲ್ಲಿ ನಡೀತಾ ಇದೆ. ಜೊತೆಗೆ ಏಳನೇ ಸುತ್ತಿನ ಕಾಲುಬಾಯಿ ಜ್ವರಕ್ಕೆ ನಾವು ಪೂರ್ವ ಸಿದ್ಧತೆಯನ್ನು ಮಾಡ್ಕೊತಾ ಇದ್ದೀವಿ. ಈಗಾಗಲೇ ಲಸಿಕೆ ಬಂದಿದೆ. ಅದನ್ನು ನಮ್ಮಲ್ಲಿರ್ತಕ್ಕಂಥ ಸುಮಾರು 39 ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ ಅದು ILR ಅಂತ ಇದೆ, ಐಸ್ ಲೈನ್ ರೆಫ್ರಿಜರೇಟರ್. ಅಲ್ಲಿ ನಾವು ಟೆಂಪ್ರೇಚರ್ ಏನು ವ್ಯತ್ಯಯ ಆಗ್ದಂಗೆ ನಾವು ಆಗಲೇ ಲಸಿಕೆಯನ್ನು ದಾಸ್ತಾನು ಇಟ್ಕೊಂಡಿದ್ದೀವಿ. ಅದನ್ನು ಏಪ್ರಿಲ್ ಮಾಹೆಯಿಂದ ಪ್ರಾರಂಭ ಮಾಡ್ತೀವಿ ಘನ ಸರ್ಕಾರದ ಸೂಚನೆ ಮೇರೆಗೆ.